Hi friends, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ರ ಅಂತ ತಿಳ್ಕೊಂಡಿನಿ. ಫ್ರೆಂಡ್ಸ್, ಇದು ಗೋಕಾಕ್ ಮಾರ್ಕೆಟ ನೋಡ್ಕೋಬೋದು ಯಾವ ಥರ ರೈಸ್ ಐತೆ ಅಂತೇಳಿ. ಇವತ್ತಿನ ದಿನಕ್ಕೆ ಮರಿಗಳ ಏನು ರೇಟ್ ಇದಾವ ಅಂತೇಳಿ ನೋಡಿ ಫ್ರೆಂಡ್ಸ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬರ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಎಳಗ ಮರಿದಾವ ನೋಡ್ಕೋಬೋದು. ಅನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ನಾ ರೇಟ್ ಏನು ಹೇಳ್ತೀವ? ರೇಟ್ ರೇಟ್ ಏನು ಹೇಳ್ತೇನೆ? ಒಂಬತ್ತುವರೆ ಸಾವಿರ ರೇಟ್ ಹೇಳ್ತಾರೆ ನೋಡಿ ಫ್ರೆಂಡ್ಸ್.
ಮೆಸಾಕ್ ಹೋದ್ರೆ ಮೆಸುದ
ಮರಿಗಳು ಈ ಥರದವ ಒಂಬತ್ತುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ನನ್ನ ಪ್ರೀತಿ ಮಾಡಿ ಫ್ರೆಂಡ್ಸ್, ಇಲ್ಲಿ ದೊಡ್ಡ ಸೈಜ್ ಮರಿದವ ಫೈಟಿಂಗ. ಅನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ.
ಏ ಏ
ಸಾಕ ರೇಟ್ ಏನು ಹೇಳ್ತೀವಕ್ಕ?
ಜೋಡಿ ಒಂದರ ಜೋಡಿ ಇಪ್ಪತ್ತೇಳು ಹೇಳ್ತನ.
ಜೋಡಿ ಏನು ಹೇಳ್ತೀರಿ? ಇಪ್ಪತ್ತೇಳು ಸಾವಿರ ಹೇಳ್ತಾರ ಫ್ರೆಂಡ್ಸ್. ಸಾಕ ರೇಟ್ ಏನು ಹೇಳ್ತೀವಕ್ಕ? ಸಾಕ ರೇಟ್ ಏನು ಹೇಳ್ತೀವಕ್ಕ? ಹದಿನಾಲ್ಕು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಎಳಗ ಮರಿದಾವ ನೋಡ್ಕೊಬೋದು. ವೈಟ್ ಅಂಡ್ ಕೆಂಪ ಎಳಗ ಮರಿದಾವ ನೋಡ್ಕೋಬೋದು. ಅನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ ರೇಟ್ ಏನು ಹೇಳ್ತೀವ?
ಎಂಟೂವರೆ ಆತ್ನಲ್ಲ,
ಎಂಟೂವರೆ ಸಾವಿರ ರೇಟ್ ಹೇಳ್ತಾವ ಫ್ರೆಂಡ್ಸ್. ದೊಡ್ಡ ಸೈಜ್ ಮರಿದಾವ ಇವ.
ಎಲ್ಲ ಎಂಟೂವರೆ ಎಲ್ಲ.
ಎಂಟೂವರೆ ಸಾವಿರ ರೇಟ್. ಮರಿಗಳು ಈ ಥರ ಅದಾವ ನೋಡ್ಕೋಬೋದು
ಅವ್ರ ಮ್ಯಾಗಿನ ಮರಿ ಅದಾವ ಮರನ. ಈಗ ಕೇಳಿ ಈಗ ಕೇಳಿ ಯಾವ ಯಾರು ವ್ಯಾಪಾರ ಹೇಳ್ತಾನೆ ನಿನಗ?
ಫ್ರೆಂಡ್ಸ್. ಇಲ್ಲಿ ಮರಿಗಳದಾವ ನೋಡ್ ನೋ ಸಾಕಾರ ಏನು ರೇಟ್ ಹೇಳ್ತಾರಂತ ಕೇಳೋಣ.
ಯಾವ ಹಾಕೊಂಡ್ರಿ ನೀನು ಸುಮಾರು ಬರೀ ಅದ.
ಸಾಕಾರ ರೇಟ್ ಏನು ಹೇಳ್ತೀವಕ್ಕ?
ಇವಕ್ರ ಹನ್ನೊಂದುವರೆ ಆಗತ್ತೆ.
ಹಾಂ, ಹನ್ನೊಂದುವರೆ ಸಾವಿರ ರೇಟ್ ಇದಾವ ಫ್ರೆಂಡ್ಸ್. ದೊಡ್ಡ ಸೈಜ್ ಮರಿದಾವ ಇವ, ಎಲ್ಲ ಕೋಡಿ ಮರಿದಾವ ಫ್ರೆಂಡ್ಸ್.
ಹಾಂ, ನಾನು
ಹನ್ನೊಂದುವರೆ ಸಾವಿರ ರೇಟ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೀವಿ ಸಾಕಾರ?
ಫೈನಲ್ ಹತ್ತುವರೆ ಹಂಗಾರೆ ಕೊಡ್ತೀನಿ.
ಹತ್ತುವರೆ ಸಾವಿರ ಆರ ಕೊಡ್ತಾರ ಫ್ರೆಂಡ್ಸ್. ಈ ಥರದ ಮರಿಗಳ ಫ್ರೆಂಡ್ಸ್. ಇಲ್ಲಿ ಎಳಗ ಮರಿದ ವೈಟ ನೋಡ್ ನೋ ಸಾಕಾರ ಏನು ರೇಟ್ ಹೇಳ್ತಾರಂತೇಳಿ.
ಹೌದು,
ಅಣ್ಣ ರೇಟ್ ಏನು ಹೇಳ್ತೀವ? ಹತ್ತುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ? ಒಂಬತ್ತುವರೆ ಸಾವಿರ ಆರ ಕೊಡ್ತಾವ ಫ್ರೆಂಡ್ಸ್ ನೋಡ್ಕೋಬೋದು.
ಅವು ಇದ್ರ ಕಡಿಮೆ ಅದಾವ ತಗೋ. ಯಾವ ಒಂದ ಒಂದ ಮರಿ ಹಾಕ್ರ ತೋರಪ್ಪ ಅದ್ರಾಗ. ಇದೇ ಇದ ನೀ ಹೇಳುದ.
ಕಾಕ ರೇಟ್ ಏನು ಹೇಳ್ತದಕ್ಕ?
ಎದಕ್ಕ ಜೋಡಿ ಮೂವತ್ತು
ಜೋಡಿ ಏನು ಹೇಳ್ತಿ? ಜೋಡಿ ಜೋಡಿ ಮೂವತ್ತು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸು. ಫೈನಲ್ ಏನು ಬಂದ್ರೆ ಕೊಡ್ತೀವಿ ಕಾಕ?
ಫೈನಲ್ ಇಪ್ಪತ್ತಾರು ವಾಣ ಕೊಡ್ತೀನಿ.
ಇಪ್ಪತ್ತಾರು.
ಹಂಗೆಲ್ಲ ಒಟ್ಟು ಏನು ಹೇಳೋಂಗಿಲ್ಲ ಬೇಡೋಂಗಿಲ್ಲ.
ಒಟ್ಟು ಫೈನಲ್ ಇಪ್ಪತ್ತಾರು ಆರ ಕೊಡೋದು ಫ್ರೆಂಡ್ಸ್. ಇಲ್ಲಿ ಎಳಗ ಮರಿದಾವ ನೋಡ್ಕೋಬೋದು. ಅನಾರ ಏನು ರೇಟ್ ಹೇಳ್ತಾರ ಅಂತ ಕೇಳ್ಬರ್ರಿ. ಮರಿ ನಿಮ್ಮವನ ಏನು ರೇಟ್ ಹೇಳ್ತ?
ಹತ್ತುವರೆ ಹಂಗತ್ತಾನ.
ಹತ್ತುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ ನಾವು?
ಫೈನಲ್ ಒಂಬತ್ತು.
ಒಂಬತ್ತುವರೆ ಸಾವಿರ ಆರ ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಸಣ್ಣ ಸೈಜ್ ಪ್ಯಾಟಿಂಗ್ ಅನಾರ ಏನು ರೇಟ್ ಹೇಳ್ತ ಕೇಳ್ಬರ್ರಿ. ಅಣ್ಣ ರೇಟ್ ಏನು ಹೇಳ್ತದಕ್ಕ?
ಹಾಂ, ಈಗ ಒಂಬತ್ತುವರೆ.
ರೇಟ್ ಏನು ಹೇಳ್ತೇನ? ಒಂಬತ್ತುವರೆ ಸಾವಿರ ರೇಟ್ ಫ್ರೆಂಡ್ಸ್ ನೋಡ್ಕೋಬೋದು. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ?
ಕೇಳ್ರಲ್ಲ.
ಐದು ಸಾವಿರ ಕೊಡ್ತೇನೆ.
ಇಲ್ಲ,
ಮತ್ತು ಎಷ್ಟಾರ ಕೊಡ್ತೇನೆ?
ಎಂಟೂವರೆ ಕೊಡು.
ಎಂಟೂವರೆ ಸಾವಿರ ಹೇಳ್ತಾರೆ ಫ್ರೆಂಡ್ಸ್ ಫೈನಲ್ ನೋಡ್ಕೋಬೋದು. ಸಾಕು ರೇಟ್ ಏನು ಹೇಳ್ತೇವಕ್ಕ?
ಒಂಬತ್ತು ಸಾವಿರ ಹೇಳಿ.
ಒಂಬತ್ತು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ?
ಏಳು ಎಂಟು.
ಏಳುವರೆ ಎಂಟಾರ ಕೊಡ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಒಂದು ಫೈಟಿಂಗ್ ಮರಿ ಐತೆ. ಅನಾರ ಏನು ರೇಟ್ ಹೇಳ್ತಾರೆ ಅಂತ ಕೇಳಿ. ಅಣ್ಣ ರೇಟ್ ಏನು ಹೇಳ್ತದಕ್ಕೆ?
ಹದಿನೆಂಟು ಹೇಳ್ತೇನೆ.
ಹದಿನೆಂಟು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ ಅದು?
ಫೈನಲ್ ಒಂದು ಹದಿನಾರು ಬಂದ್ರೆ ಕೊಡ್ತೇನೆ.
ಹದಿನಾರು ಸಾವಿರ ಆರ ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು ಮರಿ ಐತೆ ಈ ಥರ ಐತದ.
ತಗೊಳಾರ ಭಯ್ಯ.
ಇಲ್ಲ ಯೂಟ್ಯೂಬ್ ಚಾನಲ್ ಐತೆ
ಇನ್ಸ್ಟಾಗ್ರಾಮ್
ಫ್ರೆಂಡ್ಸ್. ಇಲ್ಲಿ ಒಂದು ದೊಡ್ಡ ಮರಿ ಐತೆ. ಅನಾರ ಏನು ರೇಟ್ ಹೇಳ್ತಾರ ಅಂತ ಕೇಳ್ಬರ್ರಿ. ಅಣ್ಣ ರೇಟ್ ಏನು ಹೇಳ್ತದಕ್ಕ? ರೇಟ್ ಏನು ಹೇಳ್ತೇನೆ ಅದ?
ರೇಟ್ ಏನ ಇಪ್ಪತ್ತೆಂಟು ಸಾವಿರ ಹೇಳ್ತ ನೋಡಿ.
ಇಪ್ಪತ್ತೆಂಟು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ ಅದು? ಫೈನಲ್ ಕೊಡ್ದಾನ?
ಇದು ಇಪ್ಪತ್ತೈದು ಬಂದ್ರೆ ಕೊಡ್ತೀನಿ.
ಇಪ್ಪತ್ತೈದು ಸಾವಿರ ಆರ ಕೊಡ್ತಾವ್ರ ಫ್ರೆಂಡ್ಸ್. ನೋಡ್ಕೋಬೋದು ಮರಿ ಈ ಥರ ಐತದ ಫ್ರೆಂಡ್ಸ್. ಇಲ್ಲಿ ವ್ಯಾಪಾರ ಆಗತೈತಿ ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಬಿಳಿ ಎಳಗ ಮರಿದಾವ ದೊಡ್ಡ ಸೈಜ್. ಸಾಕ ರೇಟ್ ಏನು ಹೇಳ್ತದಕ್ಕ?
ಇದಕ್ಕೆ ರೀ ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಇಪ್ಪತ್ತೈದು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೆ ನೋಡ್ಕೋಬೋದು. ಸಾಕ ರೇಟ್ ಏನು ಹೇಳ್ತೀವಕ್ಕ?
ಇವಾಗ
ಹಾಂ ಜೋಡಿಗೆ ಐವತ್ತೈದು ಸಾವಿರ ಹೇಳ್ತಾರೆ ಫ್ರೆಂಡ್ಸ್. ಸೊಕ್ಕ ರೇಟ್ ಏನು ಹೇಳ್ತೀವಿ?
ಇಪ್ಪತ್ತೆಂಟರಲ್ಲಿ ಹೇಳ್ತಾರೆ.
ಇಪ್ಪತ್ತೆಂಟು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ದೊಡ್ಡ ಸೈಜು, ದೊಡ್ಡ ಹೊಂತದ ಇವ. ಎಟಲ್ದಾವ ಸೊಕರವ?
ಅಲ್ಲ ಚಲಪ್ಪಣ.
ನಾ ಹಲ್ಲ ಚಲ್ ನೋಡಿ ಫ್ರೆಂಡ್ಸ್.
ಇಪ್ಪತ್ನಾಲ್ಕುವರೆಗೆ ಕೊಡು ಕೊಡು.
ಆ ಅಣ್ಣ ಇದೇ ಬೇಡ ಹಾದಿದ ಕಿಮ್ಮತ್ ಕೊಡಲ್ದ ಹೊಳ್ಳಿ ಹಿಂದಾಗಡೆ ಉಲ್ಟಾ ಬಿದ್ದಾನ ಮಾತಾಡ ನಮಗೆ ಹೇಳತ್ತಾನ ಅಣ್ಣ.
ನೋಡ್ಕೋದು ಫ್ರೆಂಡ್ಸ್ ಇವನ್ನ. ಇಪ್ಪತ್ತೆಂಟು ಸಾವಿರ ರೇಟ್ ಹೇಳ್ತಾವೆ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಸಣ್ಣ ಸೈಜ್ ಮರಿದಾವ. ಸೊ ಮರಿ ಅನಾರ ಏನು ರೇಟ್ ಹೇಳ್ತಾರ ಅಂತ ಕೇಳ್ಬೇಕು ಫ್ರೆಂಡ್ಸ್.
ಜಗ್ರಿ ಅಣ್ಣ.
ಸೊಕ್ಕ ರೇಟ್ ಏನು ಹೇಳ್ತೀವ? ರೇಟ್ ಏನು ಹೇಳ್ತೀವಿ ಸೊಕರ?
ಇವಾಗ ಸಗರ್ ಒಂಬತ್ತುವರೆ ಹೇಳ್ತೀನಿ.
ಒಂಬತ್ತುವರೆ ಸಾವಿರ ರೇಟ್ ಹೇಳ್ತಾರೆ. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ?
ಫೈನಲ್ ಎಂಟೂವರೆ ರೀ.
ಎಂಟೂವರೆ ಆರು ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು, ಮರಿ ದೊಡ್ಡ ಸೈಜ್ ಐತೆ. ನಿಮ್ಮ ಕಾಕವ
ನಮ್ಮೂರ.
ಏನು ರೇಟ್ ಹೇಳ್ತೀವಿ ಕಾಕವ?
ಒಂಬತ್ತರ ಹೇಳ್ತೇವಪ್ಪ.
ಒಂಬತ್ತು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್.
ನೀವು
ಆರು ಸಾವಿರಲ್ಲ ಕೊಡ್ತೀವಿ ಕಾಕ?
ಏ ಇದಪ್ಪ.
ಹಾಂ, ಮತ್ತೆ ಹೆಂಗೆ ಕೊಡ್ತೀವಿ?
ಹಿಂಗೆ ಬರ್ಬಾರ್ದು.
ಈ ಕರಿ ಮರಿಗೆ ಏನು ಹೇಳ್ತೀವಿ ಕಾಕ?
ಒಂಬತ್ತುವರೆ ಹೇಳ್ತೀನಿ.
ಒಂಬತ್ತುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಐದುವರೆ ಕೊಡ್ತೀವಿ ಕಾಕ ಇದು?
ಏನಿಲ್ಲ.
ಆರು ಸಾವಿರಕ್ಕ ಮತ್ತೆ ಹೆಂಗಾರ ಕೊಡೋ?
ಜೋಡಿ ಅಪ್ಪ ಎಂಟು ಸಾವಿರ ಎಂಟುನೂರು ಕೊಟ್ಟದಪ್ಪ.
ಎಂಟು ಸಾವಿರ ಎರಡು ನೂರು ಕೇಳಿದಾರಂತ ಫ್ರೆಂಡ್ಸ್. ಇದನ್ನ ಕೊಟ್ಟಿಲ್ಲ ನೋಡಿ ಕಾಕ. ಫ್ರೆಂಡ್ಸ್ ಇಲ್ಲಿ ದೊಡ್ಡ ಸೈಜ್ ಮರಿದಾವ. ಅನಾರ ಏನು ರೇಟ್ ಹೇಳ್ತಾರಂತ ಕೇಳ್ರಿ. ತಮ್ಮ ಏನು ರೇಟ್ ಹೇಳ್ತೀವಿ ಕಾ?
ಹನ್ನೆರಡು ಇರಲಿ.
ಹನ್ನೆರಡುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೀವಿ ತಮ್ಮ?
ಒಂಬತ್ತು ರೀ, ಒಂಬತ್ತು ಸಾವಿರ ಬಂದು.
ಒಂಬತ್ತುವರೆ ಒಂಬತ್ತಾರು ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು. ರೇಟ್ ಏನು ಹೇಳ್ತೇನಿದ? ಹದಿನೆಂಟುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ ಅದು? ಹದಿನೇಳುವರೆ ಆರು ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು. ಸೌಕರ್ಯ ರೇಟ್ ಏನು ಹೇಳ್ತಿ?
ಒಂಬತ್ತುವರೆ ಹಂಗ ಆತು.
ಒಂಬತ್ತುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಕೊಡ್ದಾನ?
ಒಂಬತ್ತರಂಗ.
ಒಂಬತ್ತು ಸಾವಿರ ಆರ ಕೊಡ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ದೊಡ್ಡ ಸೈಜ್ ಮರಿ ಐತೆ, ಆರಲ್ಲ.
ಇರ್ಲಿ ಇರ್ಲಿ. ಇರ್ಲು, ವಾಳಿ ಹೋಯ್ತು ಮನಿಗೆ, ನಾನು ಮನಿಗಾರ ಕಟ್ಕೋತಾನ.
ವ್ಯಾಪಾರ ನಡ್ದೈತೆ ಫ್ರೆಂಡ್ಸ್ ಅದು. ಮೂವತ್ತೊಂದು ಕೇಳ್ತಾರೆ ಫ್ರೆಂಡ್ಸ್ ಇದು. ಮೂವತ್ತೆರಡು ಸಾವಿರ ಕೇಳ್ರಿ ಫ್ರೆಂಡ್ಸ್ ಇದು.
ವಾಯ್ ಕೊಡದ ಹೇಳ್ಯಾನ ಪಲ್ಲ.
ಕೈ ಬಿಡೋಣ ಒಂದು ವಿಡಿಯೋ ಮಾಡಿ.
ಏ ಹಚ್ಚ, ಏ ಹಚ್ಚ.
ಸಾಡ್ಲಿ ಬಿಡ, ಕೈ ಸಾಡ್ಲಿ ಬಿಡ. ಮೂವತ್ತೈದಕ್ಕೆ ತೆಗರ ಕೊಟ್ಟನ.
ಮೂವತ್ತೈದು ಸಾವಿರ ಕೇಳ್ರಿ ಫ್ರೆಂಡ್ಸ್.
ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ, ಏ ಬೇಡಪ್ಪ. ನೀ ಬೇಡ ಬೇಡ ಕಡೆ.
ಮೂವತ್ತೈದು ಸಾವಿರ ಇನ್ನ ಕೊಡುವಾರ
ಬಿಡ್ತುಲ ಟಗರ ಬಿಡ್ತುಲ ಬಿಡಾವ್ರಲ್ಲ ಟಗರ ಗಪ್ ಬಿಡು.
ಒಟ್ಟ ಇಲ್ಲ. ಒಟ್ಟ ಅವ್ನ್ ಬಿಟ್ರೆ ನಾ ಬಿಡೋಲ್ಲ. ಏ ಕೂಡಿ ಅನ್ನೋದು ಬ್ಯಾರೆ ಮಾತಾಡೋದು, ಅದ್ರಾಗ ಏನಿಲ್ಲ. ದೋಸ್ತಿ ದೋಸ್ತಿ ಬೇಡ, ಒಟ್ಟ ಬೇಡಪ್ಪ.
ಮುತ್ತಾನ ಟಗರ ಒಯ ನೋಡ್ಕೊಂಡು ಯಾರೋ ಒಂದ್ ಪೆಟ್ ಬಿಡಿ.
ಏ ಬೇಡ. ಏಯ್
ಫ್ರೆಂಡ್ಸ್ ಮೂವತ್ತೈದು ಕೇಳ್ರು, ನಲ್ವತ್ತಾರನ ಕೊಡ್ದು ಅಂತ ಹೇಳ್ತಾರೆ ಫ್ರೆಂಡ್ಸ್.
ಐವತ್ತೇಳಾತು.
ಮಾಲಕರು ಕೊಡ್ಲಿಲ್ಲ ಮರಿ ಇಲ್ಲ ಫ್ರೆಂಡ್ಸ್. ಇಲ್ಲಿ ಮರಿದವ ಸಾವ್ಕಾರ ಏನು ರೇಟ್ ಹೇಳ್ತಾರ ಅಂತ ಕೇಳೋಣ. ಸಾವ್ಕಾರ ರೇಟ್ ಏನು ಹೇಳ್ತೀವಿ? ರೇಟ್ ಏನು ಹೇಳ್ತೀರಿ ಅವಕ್ಕ?
ನನಗೇನು ಗೊತ್ತಿಲ್ಲ, ಹಾಕ ಹಿಡ್ಕೊಂಡು
ಹಾಂ ಫ್ರೆಂಡ್ಸ್, ಮಾಲಕರು ಇಲ್ಲ ಅಂತಿಲ್ಲಿ. ಸಾವ್ಕಾರ ರೇಟ್ ಏನು ಹೇಳ್ತದಕ್ಕ? ರೇಟ್ ಏನು ಹೇಳ್ತಿ?
ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ ರೇಟ್ ಇಟ್ಟಾರ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಒಂದು ಜಸ್ಟ್ ಎರಡಲ್ಲ ಐತೈತ, ಜಸ್ಟ್ ಹಲ್ಲು ಹೋಗ್ತೈತ. ಅನಾರ ಏನು ರೇಟ್ ಹೇಳ್ತಾರ ಅಂತ ಕೇಳೋಣ. ಅಣ್ಣ ರೇಟ್ ಏನು ಹೇಳ್ತಿ ಅದಕ್ಕೆ?
ಎರಡಕ್ಕೆ ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರ ರೇಟ್ ಹೇಳ್ತಾರೆ. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ?
ಫೈನಲ್ ಅಣ್ಣ ಹದಿನೆಂಟ.
ಹದಿನೆಂಟು ಸಾವಿರ ಆರ ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಒಂದು ಎಳಗ ಮರಿ ಐತೆ. ಅನಾರ ಏನು ರೇಟ್ ಹೇಳ್ತಾರ ಅಂತ ಕೇಳಿ. ಸಾವ್ಕಾರ ರೇಟ್ ಏನು ಹೇಳ್ತಿ ಅದಕ್ಕೆ? ಇಪ್ಪತ್ತೈದು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ? ಹದಿನಾರುವರೆ ಸಾವಿರ ಆರ ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು. ಈ ಥರ ಮಾರ್ಕೆಟ್ ಐತಿ ಇವತ್ತಿನ ದಿನ. ಹಂಗೆ ನಮ್ಮ ಚಾನಲ್ನ ಯಾರಾದ್ರು ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಬ್ಯಾಡ್ ಬಿಡ್ರಿ, ಮರಿ ಮಾರ್ತೈತಿ ಅಡ್ಡಾಗ ಗುದ್ದಾಡತ್ತಿ.
ಹೆಂಗ ನೀ ಒಟ್ಟ ನೀ ಹೇಳು, ನೀನು ಬಾಯ್ ಏ ನಿಲ್ಲಪ್ಪ, ಹೇಳೋದಂಗೆ ನಿಲ್ಲಲ್ಲ.
ಏ ಕಾಕ ಹೇಳ, ಏ ಗಪ್ಪ, ನಾ ಹೇಳ್ತೀನಿ ಕೇಳ. ಒಟ್ಟ ಹೇಳು ಮಟ ಕೇಳಿಲ್ಲ.
ನೀ ಎರಡು ಕಿಮ್ಮತ್ ಒಟ್ಟ ನೀ ನಿನ್ ನಿನ್ನ ನಾನಲ್ಲ ಒಟ್ಟ ನೀ ಕಿಮ್ಮತ್ ಒಟ್ಟ
ಈ ಕಿಮ್ಮತ್ತಳ ಪ್ರಶ್ನೆ ಅದನ್ನ ಹೇಳ್ಬೇಡ. ಯಾರ ಸಾವಿರ ರೂಪಾಯಿ ಕೊಡೋದಿಲ್ಲ ಕಾಕ ಹೇಳಿ. ಮೂವತ್ತೆಂಟು ಫೈನಲ್.
ನೀ ಅಡಗನಪ್ಪ ಒಟ್ಟ ಕಿಮ್ಮತ್ ನೋಡು ಒಟ್ಟ.
ಒಟ್ಟೆ ಒಂದ್ ರೂಪಾಯಿ ಬಿಡುದಿಲ್ಲ ನೋಡ, ಒಂದ್ ರೂಪಾಯಿ ಬಿಡುದಿಲ್ಲ. ಮೂವತ್ತೆಂಟು ಫೈನಲ್ ಯಾರು ಒಯ್ಯ ಬಿಡ.
ಬಾ ತಗೊಂಡ್ ಬಾ, ತಗೊಂಡಾರ ಬಾಲ ಅಲ್ಲೇ ಬಾಲ ಬಂದು ಅಲ್ಲೇ
ಏ ಇಲ್ಲ, ಸರಿ ಇಲ್ಲ. ರೊಕ್ಕ ಅನಸ ಮರಿ ಕೊಡ್ತಾನ, ರೊಕ್ಕ ಅನಸ ಮರಿ ಬಿಡ್ತಾನ.
ಏ ಮರಿ ನಾನು ಐತಲ್ಲ
ಮರಿ ಇಲ್ಲೇ ಐತಿಲ್ಲ, ರೊಕ್ಕ ಇಲ್ಲೇ ತರ.
ಬಾ, ಮಾಲಕ ಇಲ್ಲ ಬಾ, ಇಲ್ಲೇ ಇಲ್ಲ ಇಲ್ಲೇ ಬಾ ನೀ ಮರಿ.
ಮಾಲಕಿಲ್ಲ, ಅವನು ಕರ್ಕೊಂಡ ಬರೋ ನೀ ಹೇಳ್ತಾನ. ನನಗ್ ಗುರ್ತೈತಿ ಹೋಗಿದ್ದಲ್ಲ ಇದೆಲ್ಲ ನನಗ್ ಕಲಾಲ್ ಗುರ್ತೈತಿ ಹೋಗ
ಏ ಇಲ್ಲ ಹಂಗೇನು ಮಾಡುದಿಲ್ಲ ನೋಡಿ ಬನ್ ಒಟ್ ಏ ಕಲಾಲ್ ತಾನು ಮಾಡೋದು ಏನು ದಲಾಲಿಗೆ ಏನು ಮಾಲಾಯ ಈ ಮರ್ಯಾರ ಇಲ್ಲಿ ಯಾಕೋ ಬರ್ತಲ್ಲ ನೀವು ರೊಕ್ಕ ಕೊಟ್ಟು
ಹೋಗೋ ಮಾರೇನ ದಲಾಲಿ ಹೇಳತ್ತಿಲ್ಲ. ಇಲ್ಲಿ ರೊಕ್ಕಿದಲ್ಲಿ ಮರಿ ಬರೋದಿಲ್ಲ, ಮರಿದಲ್ಲಿ ರೊಕ್ಕ ಬರ್ತಾವ. ಒಂದೇ ಮಾತಾಡ್ತಾನ.
ಏ ಎಲ್ಲ ಬರ್ಲೇಬೇಕಾ ಅದಕ್ಕೆ ಸಂಬಂಧ ಇಲ್ಲ ಬಾ.
ಮುಗ್ದಂಗನ ವ್ಯಾಪಾರ.
ಫೈನಲ್ ತರೋನಿ ರೊಕ್ಕ ಇಲ್ಲಿ ಎಣಿಸ್ಕೊಡ್ತಾನ.
ಇಲ್ಲ
ನಾ ನಿನಕ ಮಾಡೋದನ್ನ ಹೋಗಪ್ಪ.
ಆತ್ ನೂರಪ್ಪ, ಆತ್ ನೂರ ಆತ್ ಹೋಗಿ ಬರ್ತಾನ.
ಏ ನಾವು ಮಾಡೋದಿಲ್ಲ.
ಅಂತವೆಲ್ಲ ದಿನ ಮಾಡಿ ನೋಡಿ.
ರೊಕ್ಕ ಅಲ್ಲೋ, ಕಿಮ್ಮತ್ ಕೊಟ್ಟು ಕಿಮ್ಮತ್ ಕೊಡ, ಕಿಮ್ಮತ್ ಕೊಡು ದೇವ್ರನಿಲ್ಲ.
ನೋಡು ನೋಡು, ನೀ ರೊಕ್ಕ ನೋಡ, ಅಲ್ಲ ರೊಕ್ಕ ನೋಡ.
ಹಾಲು ನೋಡ್ಕೊ, ಹಾಲು ನೋಡ್ಕೊ.
ಕಾಲ್ ನೋಡ್ಕೊ, ಎಲ್ಲ ನೋಡ್ಕೊ. ನಾ ಹೇಳಿ ಕೂಡಿ ಬ್ಯಾರೆ ಮಾತಾಡುದು. ಅದ್ರ ಊರಾನ ಆಗಲು ಯಾರ ಆಗಲು ಆರ
ಬಿಡ, ಅದನ್ನ ಎರಡು ವರ್ಷ ಮಾಡಿಸ್ಕೊಡ್ತಾನೆ ನಿನಗ, ಅದನ್ನ ಹೇಳ್ತೆ ಕಲಾಬ.
ಒಡ ಸೋರೆ ಇಂದ ಕನಕಾಕ ಮರಿ ಆಡ್ಲಿಲ್ಲ ಅಂದ್ರೆ ಮರಿ ವಾಪಸ್ ಬಿಡ್ ನನಗ. ನೀ ಮ್ಯಾಲ ಆರ ನೀ ಕೊಟ್ಟದ್ ಒಂದ್ ಸಾವಿರ ಎಷ್ಟ ಹಾಕಿ ಕೊಡ್ತಾನ.
ಯಾವಾಗ ಹಾಕ್ಬೇಕು ಕೊಡು, ಗಪ್ ಬಿಡು, ಕೈ ಬಿಡ, ಟಗರ ಬಿಡ.
ಆ ವಾಟ ಕಣ ಮಾ ಕಣ ತಗೋ ನೋಡ್ಕೋ. ಏ ಹಂಗ ತಗೊಂಡ್ ಹೊರ ಏನಾತೋದ ಯಾವಾರ ಮುಗ್ಸ್ಕೊಂಡ್ ಹೋಗ್ಲಿ.
ಏ ರೊಕ್ಕ ಕೊಡ್ತದ ಗುರು, ಬಾ ನೀ ರೊಕ್ಕ ಕೊಡ್ಬೇಕಲ್ಲ ಮುಗ್ಲಾಗಿ ಯಾವ ಅದ ಅಲ್ವತ್ತು ಏಳು ಹಿಡ್ಕೊಂಡ್ ನಿಂದ್ರವ ಅದನ್ನ ಹಿಡ್ಕೊಂಡ್ ನಿಂದ್ರವ ನೀ ನನಗೆ
ಯಾವಾರ ನಂದ್ ಹುಡುಗ ಹೇಳಿ ಕಾಕ, ಯಾವಾರ ಮುಗ್ದೈತೆ. ಅದ ಹಟ್ಟಿ ಫೈನಲ್ ಫೈನಲ್ ಒಂದ್ ರೂಪಾಯಿ ಒಂದ್ ರೂಪಾಯಿ ಬಿಡಂಗಿಲ್ಲ ಹೇಳಣ. ಏನ್ ಮರಿ ಕೆಡ್ಸುದಲ್ಲ, ಮನಿಗಿದ್ರ ನಡೀತೈತೆ.
ಹಚ್ಚ ಹಚ್ಚಾರ ಹಚ್ಚ ಮುತ್ತಾನ ಹಚ್ಚ ಹಚ್ಚು ಬಿಡ, ಅದನ್ನ ಆಸೆ ಮಾಡ್ಬೇಡ್ರ.
ಓಪನ್ ಆಗಲಿ ಅವ್ನು ಹೋಗ್ತಾನೆ. ಬೋದೈತೆ. ಹಚ್ಚ ಹಚ್ಚ ನೀ ಅಂದಾಟಕನ ಹಚ್ಚ ನೀನು. ಒಂದ್ ರೂಪಾಯಿ ಹತ್ತು ರೂಪಾಯಿ ಕಡಿಮೆ ಮಾರು ಬಿಡುದಿಲ್ಲ.
ಐದ್ ಸಾವಿರಕ್ಕೆ ನೋಡ, ಐದ್ ಸಾವಿರಕ್ಕ.
ಒಯ್ ಯಾರು ಒಯ್.
ಹಾ, ಐದ್ ಸಾವಿರಕ್ಕೆ ನೋಡ.
ಏ ನೀವು ಹೋಗಿ ಖುಷಿ ಐತೆ ನೋಡು, ಈಗ ಹೆಂಗ್ ಒಯ್ಯತದ ಅವಂಗ.
ಹಾ, ಐದ್ ಸಾವಿರಕ್ಕ ಹಚ್ಚ.
ಏ ಅವ ನಾ ಮುರಾನವ ಏನು?
ನಿಮ್ಮಂದನ ಆಗ್ಲಿ ಹಚ್ಚ, ಎರಡ್ ಸಾವಿರ ದಲಾಲಿ ಕೊಡ್ ಹಚ್ಚ.
ಯಾಕ?
ಹಾ, ಮತ್ತ ಹಂಗ ಬರ್ತಂತವ ನಿನಗ ಅದನ್ನೆಲ್ಲ ಬ್ಯಾಡ ಅಂತ ಹೇಳಿದನ್ನ ಮುತ್ತಾಣ, ಅದನ್ನೆಲ್ಲ ಬ್ಯಾಡ ಅಂತ ಹೇಳಿದನ್ನ.
ಏ ಇಲ್ಲ ಬೇಡ, ನಾ ದಲಾಲಿ ಕೊಡುದ. ಏ ನಾ ಒಂದ್ ಮಾತಾಡ್ತೀನಿ ಏ ತೋರಿ ಮುತ್ತಾನ ಬಿಡು, ನಾ ಮುಗಿಸ್ತಾನೆ ಹೇಳ್ತೀನಿ.
ಹಾ,
ದಲಾಲಿ ಇಲ್ಲ ಏನೂ ಇಲ್ಲ. ಮೂವತ್ತೆಂಟಕ್ಕೆ ಮರಿ ಬಿಡ್ತನು, ತೋದಿದ್ರ ತಗೋದ್ಲಿಕ್ಕ ಬಿಡ.
ನೀ ನಿನ್ ಜೋಡ್ ಮಾತಾಡ್ತಿಲ್ಲ ಮುತ್ತಣ್ಣ, ನಾನ ಮುತ್ತಾನ ಜೋಡ್ ಹೇಳುವಾಗ ತಪ್ಪಿದೆ ಅನ್ನಿ.
ಇಲ್ಲ ಇಲ್ಲ ಫೈನಲ್ ಹಾಕಿ ಬಂದ್ ಮಗ.
ಅಲ್ಲೋ ಅವ ಹೇಳ ಬೇಡ.
ಫ್ರೆಂಡ್ಸ್, ಇದು ಮೂವತ್ತೆಂಟಕ್ಕೆ ಮುಗೀತು ನೋಡಿ ಫ್ರೆಂಡ್ಸ್. ಮೂವತ್ತೆಂಟು ಸಾವಿರಕ್ಕೆ ಮುಗೀತು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಎಳಗ ದೊಡ್ಡ ಸೈಜ್ ಮರಿದಾವ ನೋಡು ಫ್ರೆಂಡ್ಸ್.
ಹಿಂಗ್ಯಾಕ್ ಹಿಡ್ದೆ ಅವನ?
ದೊಡ್ಡ ಸೈಜ್ ಮರಿದಾವ ಫ್ರೆಂಡ್ಸ್ ಇವ. ಎಳಗ ಸಾವ್ಕಾರ ಏನು ರೇಟ್ ಹೇಳ್ತಾರ ಅಂತ ಕೇಳ. ಸಾವ್ಕಾರ, ರೇಟ್ ಏನು ಹೇಳ್ತೇವೆ?
ಹನ್ನೊಂದು ರೀ.
ಹನ್ನೊಂದು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಕೊಡು ಸಾವ್ಕಾರ.
ಒಂಬತ್ತು ರೀ. ಯಾವ
ಒಂಬತ್ತುವರೆ ಆರ ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು, ಮರಿಗಳು ಈ ಥರದವ. ಒಂಬತ್ತುವರೆ ಆರ ಕೊಡ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಪೈಟಿಂಗ್ ಮರಿ ಐತೆ. ಅನ್ನಾರ ಏನು ರೇಟ್ ಹೇಳ್ತಾರ ಅಂತ ಕೇಳೋಣ. ಅಣ್ಣ, ರೇಟ್ ಏನು ಹೇಳ್ತಿದ್ದಕ್ಕ? ಮೂವತ್ತೆಂಟು ಸಾವಿರ ರೇಟ್ ಹೇಳ್ತಾರ ಫ್ರೆಂಡ್ಸ್. ಹಲ್ಲಾಗ ಹೆಂಗೈತೆ ಏನದ? ಜಸ್ಟ್ ನಾಲ್ಕಲ್ಲ ಐತೆ ಅಂತ ಫ್ರೆಂಡ್ಸ್. ಇದಕ್ಕೆ ಮೂವತ್ತೆಂಟು ಸಾವಿರ ರೇಟ್ ಹೇಳ್ತಾರೆ. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ? ಮೂವತ್ತು ಸಾವಿರ ಆರ ಕೊಡ್ತಾರೆ ಫ್ರೆಂಡ್ಸ್. ಏನು ರೇಟ್ ಏನು ಹೇಳ್ತದಕ್ಕೆ? ಇಪ್ಪತ್ತೆರಡು ಸಾವಿರ ರೇಟ್. ಏನು ರೇಟ್ ಹೇಳ್ತೇನೆ? ಇಪ್ಪತ್ತೆರಡು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಇಲ್ಲಿ ವೈಟ ಬಿಳಿ ಮರಿದಾವ. ಸಾವ್ಕಾರ ಏನು ರೇಟ್ ಹೇಳ್ತಾರೆ ಅಂತ ಕೇಳ್ಬೇಕು ಫ್ರೆಂಡ್ಸ್. ರೇಟ್ ಏನು ಹೇಳ್ತೀವಿ ಸಾವ್ಕಾರ ಇವ?
ಇವಕ್ಕೆ ಎಂಟೂವರೆ ಹಂಗ್ರಿ.
ಎಂಟೂವರೆ ಸಾವಿರ ರೇಟ್ ಹೇಳ್ತಾರೆ. ಫೈನಲ್ ಏನು ರೇಟ್ ಮಾತ್ರ ಕೊಡ್ತೇನೆ?
ಇವನ ಆರು ಸಾವಿರ ರೀ.
ಆರು ಸಾವಿರಲೆ ಆರು ಕೊಡ್ತಾರೆ ಫ್ರೆಂಡ್ಸ್. ಮರಿಗಳು ಈ ಥರದವ, ನೋಡ್ಕೋಬೋದು. ಇವೇನು ರೇಟ್ ಹೇಳ್ತೀವಿ ಸಾವ್ಕಾರ?
ಒಂಬತ್ತು ಸಾವಿರ ಹಂಗೆ ಆತ್ ನೋಡ.
ಒಂಬತ್ತು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಕೊಡ್ದೇನೆ?
ಚಿಕಡ್ಯಾರ ತೊಂಬಲ್ಲ. ಆರೂವರೆ ಸಾವಿರ ಅದು ಬಂದ್ರ.
ಆರೂವರೆ ಆರು ಕೊಡ್ತಾರೆ ಫ್ರೆಂಡ್ಸ್. ನೋಡ್ಕೋದು, ಮರಿಗಳು ಈ ಥರದವ. ಕೋಡಿನ ಮರಿದಾವ ನೋಡಿ ಫ್ರೆಂಡ್ಸ್.
ಸಾವ್ಕಾರ, ಇವಕ್ಕೇನು ರೇಟ್ ಹೇಳ್ತಿ?
ಇವ್ ಏಳುವರೆ ಆತ್ ನಾನು.
ಏಳುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸು. ಎಳಗ ಮರಿದಾವ ಕೆಂಪ. ಸಾವ್ಕಾರ, ಫೈನಲ್ ಕೊಡ್ದ?
ಫೈನಲ್ ಏಳು ಆರು.
ಏಳು ಆರು ಕೊಡ್ತಾರ ಫ್ರೆಂಡ್ಸ್. ಮರಿಗಳು ಈ ಥರದವ. ಬಜಾರ್ ಇವತ್ತಿಂದ ಈ ಥರ ಐತೆ ಫ್ರೆಂಡ್ಸ್. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಂಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ.
ಅವ್ನ ಮೋತಿ ಅಟ್ ಮಾಡ್ಯಾನ.
ಫ್ರೆಂಡ್ಸ್, ಇಲ್ಲಿ ಅನಾರ ಮರಿ ತೊಗೊಂಡಾರಂತ. ಏನು ರೇಟಿಗೆ ತೊಗೊಂಡ್ರ ಅಂತ ಕೇಳ್ಬ್ರಿ. ಅಣ್ಣ, ಏನು ರೇಟ್ ಕೊಟ್ಟಿದ್ದಕ್ಕೆ?
ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಟ್ಟು ನಾವು.
ಇಪ್ಪತ್ತೆರಡು ಸಾವಿರ ಐತೆ ಫ್ರೆಂಡ್ಸ್ ಅದು. ಇದಕ್ಕೆ ಏನು ರೇಟ್ ಆಗೈತಣ್ಣ?
ಒಂಬತ್ತುವರೆ ಸಾವಿರ ಐತಿ.
ಒಂಬತ್ತುವರೆ ಸಾವಿರ ಐತೆ ನೋಡಿ ಫ್ರೆಂಡ್ಸ್.
ಆಡಿದ್ ಹೇಳ್ತಾನೆ ಆದ್ರೆ.
ಫ್ರೆಂಡ್ಸ್, ಇಲ್ಲಿ ಒಂದು ಬಿಳಿ ಎಳಗ ಮರಿ ಐತೆ ನೋಡಿ ಫ್ರೆಂಡ್ಸ್. ಫುಲ್ ವೈಟ್ ಐತೆ ನೋಡಿ ಫ್ರೆಂಡ್ಸ್. ಎಲ್ಲ ಕೋಡು ವೈಟ, ಕಣ್ಣು ವೈಟ, ಎಲ್ಲ ವೈಟ್ ಐತೆ ನೋಡಿ ಫ್ರೆಂಡ್ಸ್. ತಮ್ಮ ರೇಟ್ ಏನು ಹೇಳ್ತೀವಿ ಅದಕ್ಕೆ? ರೇಟ್ ಏನು ಹೇಳ್ತಮ್ಮ ಅದಕ್ಕೆ?